ಕಲ್ಯಾಣ ಮಹೋತ್ಸವ ಶ್ರೀ ನೀಲಕಂಠಪ್ಪ ಸಿದ್ದಪ್ಪ ಪೂಜಾರಿ ಕಿಲಾರ್ಹಟ್ಟಿಯವರ ಮೊಮ್ಮಗ ಹಾಗೂ ಶ್ರೀ ಮಲ್ಲಿಕಾರ್ಜುನ್ ಎನ್ ಮದರಿ ಅವರ ಜ್ಯೇಷ್ಠ ಸುಪುತ್ರ ಚಿರಂಜೀವಿ ಕಿರಣ್ ಇವರ ವಿವಾಹ ಕಾರ್ಯಕ್ರಮ ನಿಮಿತ್ತವಾಗಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಮೇ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ಕಾರ್ಯಕ್ರಮ. ಸ್ಥಳ ಮುದ್ದೇಬಿಹಾಳದ, ಅಂದರೆ VIJAYAPURA ಜಿಲ್ಲೆಯ ಮುದ್ದೇಬಿಹಾಳದ ಅಭ್ಯುದಯ ಪಿ ಯು ಕಾಲೇಜಿನ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಶ್ರೀಯುತ ಮಲ್ಲಿಕಾರ್ಜುನ ಎನ್ ಮದರಿಯವರು ಸಮಾಜ ಸೇವಕರು ಹಾಗೂ ಕಾರ್ಯದರ್ಶಿಗಳು, ಅಭ್ಯುದಯ ಆ, ಶಿಕ್ಷಣ ಸಂಸ್ಥೆ ಆ, ಈ ಮುದ್ದೇಬಿಹಾಳ ಇವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಉಚಿತ ಸಾಮೂಹಿಕ ವಿವಾಹ ಆಯೋಜನೆ ಮಾಡಲಾಗಿದೆ. ಇದೇ ದಿನಾಂಕ ಏಪ್ರಿಲ್ ಮೂವತ್ತರ ಮೂವತ್ತರಂದು ಮೂವತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನೋಂದಣಿ ಆ, ಕೊನೆಯ ದಿನಾಂಕ ಆಗಿರುತ್ತೆ. ಈಗಾಗಲೇ ನೋಂದಣಿ ಪ್ರಾರಂಭ ಆಗಿದೆ. ಯಾರ್ಯಾರು ನವ ಜೋಡಿಗಳು ಹೊಸ ಜೀವನಕ್ಕೆ ಕಾಲಿಡಲು ಇಚ್ಛಿಸ್ತೀರಿ, ಅವರೆಲ್ಲರೂ ಕೂಡ ಈ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕು ಎಂದು ಈ ಮೂಲಕ ಶ್ರೀಯುತ ಮಲ್ಲಿಕಾರ್ಜುನ್ ಎನ್ ಮದರಿ ಅವರು ಮನವಿಯನ್ನು ಮಾಡಿದ್ದಾರೆ.